ಪಾಠಶಾಲೆ ಎರಡನೇ ಮೇಲೆ ಕಲ್ತಾರ್ರಿ ಮುತ್ಯಾರು. 100 ವರ್ಷಿಗೆ ಅಧಿಕಾರ ಮಾಡಿದ್ರು ಎಲ್ಲರ ಕಲ್ತು ಊರ ಮಂದಿ ದೈದವರು.
ಓ ಹ್ಞೂ.
ಆ ತಾಯಿನ ಗದ್ದಿಗೆ ಏನಾದ್ರು ಬಸಗಯ್ಯಪ್ಪನ ಅವ ಕಣ್ಣು ಹೋದ್ರಿ ಕಣ್ಣು ಕೊಟ್ಟ ನೋಡಿ, ಎರಡು ಕಣ್ಣು ಸೇದಿದ್ರ ಕಣ್ಣು ಕೊಟ್ಟ ನೋಡ ಆ ಮುತ್ತೆ.
ಹಾಂ.
ಇವ್ರು ದೆವ್ವ ಭೂತ ಚೀಟಿ ಚಪಾಟಿ ಮಕ್ಳದ್ರ ಮಕ್ಕಳು ಅದು.
ಹ್ಞೂ ಹ್ಞೂ. ಅಜ್ಜ ನಮಸ್ಕಾರ ರೀ.
ಶಿವ.
ಶರಣು. ಸೊ ಈ ಮದ್ರಿಕಿಯ ಮಠದ ವಿಶೇಷತೆ ಏನ್ರಿ? ಇದ್ರ ಸ್ವಲ್ಪ ಒಂಚೂರು ಮಾಹಿತಿ ಕೊಡ್ಬೋದಲ್ಲ ತಾವು, ಹಿನ್ನೆಲೆ ಏನಂತೇಳಿ ಹೇಳಿ.
ನೀ ಹೇಳ.
ಪಾಠಶಾಲೆ ಎರಡನೇ ಮೇಲೆ ಕಲ್ತಾರ್ರಿ ಮುತ್ಯಾರು.
ಹಾಂ ಹಾಂ. ಇವ್ರ ಮೇನ್ ತಳ ಎಲ್ರಿ ಹುಟ್ಟಿದ್ದು?
ಮೋಹನ್ ತೆಳ ಕೆಲವ್ರಿ, ಕೆಲವರು ಮದ್ರಿಕಿ ಮಠಕ್ಕೆ ಬಂದಾರ.
ಕೆಲವರಲ್ಲಿ ಬಂದಾರ್ರಿ. ಹಾಂ ಹಾಂ.
ಬಸ್ನಿಗಾಯಿ ಮುತ್ತೆ ಮೊದ್ಲಿನ ಸ್ವಾಮಿಗಳು ಅಲ್ಲಿ ಗದ್ದಿಗೆ ಐತಲ್ರ, ಬಸ್ನಿಗಾಯಿ ಮುತ್ಯನ ಗದ್ದಿಗೆ ಅವರು ನಿಂಗದ ಈ ಮುತ್ಯಾರು ಬಂದಾರ.
ಬರಬರಿ. ಹೌದೌದು. ಬಂದಾರ್ರಿ.
ಕೆಲರು ಮುತ್ಯಾರ ರುದ್ರ ಮುತ್ತೆ ಬಂದ ಕೆರೆ ಎರಡರ ಮೇಲೆ ಪಾಠಶಾಲೆ ಕಲ್ತಾರ.
ಹಾಂ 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 ಹಾಂ. ಬರಬರ.
ಕಲ್ತು ಇಲ್ಲೇ ಮಟ್ಕೆ ಆದರು ಅವರು. ಆಗಿನ ಕಾಲದಾಗ ಗೌಡ್ರ ದರ್ಬೆ ಇತ್ತು, ಅವ್ನು ನಾವು ಅಷ್ಟು ತಿಳಿಲಿಲ್ಲ ಮುತ್ಯಾಗ, ಅಧಿಕಾರ ಆಗಿದ್ದಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ.
100 ವರ್ಷಿಗೆ ಅಧಿಕಾರ ಮಾಡಿದ್ರು ಎಲ್ಲರ ಕಲ್ತು ಊರ ಮಂದಿ ದೈದವರು.
ಓಹೋ.
100 ವರ್ಷಿಗೆ ಅಧಿಕಾರ ಆಯ್ತು. ಈ ಸ್ವಾಮಿಗಳು ಮುತ್ಯಾರನ್ನ ಒಟ್ಟು ಹೊರಗಿಂದ ಮಠ ಚಲೋ ಮರಿ ತೊಗೊಂಬರ್ರಿ ಅಂದ್ರೆ ಬಸಾಯಿ ಮುತ್ತಿಗಾರಿಗೆ ಹೇಳಿದರು.
ಹ್ಞೂ ಹ್ಞೂ
ನಮ್ಮ ಪಾಳ್ಯ ಪ್ರಕಾರ ಯಾವ ಇದ್ದಿದ್ದಲ್ಲ ಮರಿಗಳು, ಈ ಹೊರಗಿನ ತಂದಕ್ಕೆ ಮಠದಾಗ ಬಿಟ್ಟಾರ ನೋಡಿ ಹೊರಗಿನ ಮರಿ.
ಹ್ಞೂ ಹ್ಞೂ.
ಕೇಳಿಗೆ ಕೇಳಿಗೆ ಮಾಡ್ತಾನೆ.
ಹಾಂ, ಕೇಳಿಗೆ ಅಲ್ಲಪ್ಪ ಅದು ಶಶಿವಾಳ.
ಶಶಿವಾಳ್ರ.
ಹ್ಞೂ
ಅಂದ್ರೆ
ಹ್ಞೂ ಶಶಿವಾಳ.
ಇವರು ಹುಟ್ಟೋರು ಯಾವ್ದಂದ್ರಲ್ರಿ?
ಏನು
ಹುಟ್ಟಿದೂರ್ರಿ ಇವರು?
ಈಗ ಬಂದು ಮುತ್ತಾರದ ನಮ್ಮ ಮುತ್ತ ಕೆಲವರು.
ಹಾಂ, ಈಗ ಮುತ್ತಿರ್ ಕೆಲವರಲ್ಲ, ಅಂದ್ರೆ ಅಲ್ಲಿಂದ ಇಲ್ಲಿ ಬಂದಾರ್ರಿ.
ಹ್ಞೂ ಹ್ಞೂ 12 ವರ್ಷಕ್ಕೆ ಬಂದಾರತ್ತಲ್ಲ ಈ ಮಠಕ್ಕೆ.
ಓಕೆ. ಇಲ್ಲಿ ಬರಕ್ ಏನ ಪ್ರೇರೇಪಣೆ ಕೊಟ್ಟಿದ್ರಿ ಅವ್ರಿಗೆ ಇಲ್ಲಿ ಬರ್ಬೇಕಂತ ಹೇಳ್ಬಿಟ್ಟು?
ಏನಂದ್ರೆ ಪಾಳ್ಯ ಪ್ರಕಾರ ಶಿಷ್ಯವರ್ಗ.
ಶಿಷ್ಯರ್ದ. ಹಾ, ಇವ್ರಕಿನ ಮುಂಚೆ ಯಾರಿದ್ರಿ ಹಂಗಾರೆ ಇಲ್ಲಿ?
ಹ್ಞೂ, ಅವ್ರು ನೋಡ್ರಿ ಬಸ್ಗೆ ಮತ್ತೆ ಕಲೆ ಆಯ್ತಲ್ಲ ಗದ್ದಿಗೆ ಕದ ಅದು ಗದ್ದಿಗೆ ಬೇಡ ಅಂದ್ ಗದ್ದಿಗೆ.
ಹಾ ಹಾ ಹಾ. ಬರಬರ ಬರಬರ.
ಅವನಿಂದ ಇವರು, ಇವನಿಂದ ಈಗ ಮತ್ತೊಬ್ರು ಸ್ವಾಮಿಗಳು ಬಂದಾರ.
ಅಂದ್ರೆ ಮೂರನೇ ತಲೆಮಾರು ಇವಾಗ ಮುತ್ತೆ ಇರೋದು.
ಹಾಂ,
ಹ್ಞೂ, ಮೂರನೇದು ನೋಡಿ.
ಓಕೆ Okay okay okay.
Sheelavanta Shivacharya.
ಹ್ಞೂ, 100 ವರ್ಷಕ್ಕೆ ಅವನಿಗೆ ಅಧಿಕಾರ ಆಗ್ಯದ ನೋಡಿ ದೊಡ್ಡ ಮುತ್ಯಾಗ, ರುದ್ರನ ಮುತ್ಯಾಗ.
ಓಹೋ ಹೋ, 100 ವರ್ಷ ಆಗ್ಯಾವ.
ಹ್ಞೂ, ಅಲ್ಲಿ ನಾವು ಅಧಿಕಾರ ಮಾಡ್ಕೊಂಡಿಲ್ಲ. ಈ ಮುತ್ತೆ ಬಂದ ಮಾಡ್ಕೊಂಡಾರ ನೋಡಿ ಅಧಿಕಾರ.
ಹ್ಞೂ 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 ಹ್ಞೂ.
ಈ ಮುತ್ತೆ ಬಂದನು 30 ವರ್ಷ ಆಯ್ತು.
30 ವರ್ಷ ಆಯ್ತ್ರಾ?
ಹ್ಞೂ, ಇವ್ರು ಬಂದು 30 ವರ್ಷ ಆಯ್ತು. ಈಗ ಅವನಿಗೆ 55 ವಯಸ್ಸು. ಈ ಮಠಕ್ಕೆ ಬರಾಗ 22 ಬಂದು ಮುಂದೆ ಈಗ 50 ಅವನಿಗೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಅದೇನು ಮುತ್ತೆನ ಅಣ್ಣನ ಮಗಳು ನಾನು.
ಬಾರ.
ಈ ಮುತ್ತೆನ ಅಣ್ಣನ ಮಗಳು, ನಾ ಈ ಮಠದಾಗೆ ಇರ್ತೇನೆ.
ಹೌದ್ರಿ? ಹಾಂ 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 ಹಾಂ.
ಹ್ಞೂ, ಈ ಮುತ್ತೆನ ಅಣ್ಣನ ಮಗಳು ನಾನು.
ಒಂದು.
ನೋಡ್ರಿ, ಮತ್ತು ಆರಾಮಿಲ್ದವರಿಗೆ ಆರಾಮ ಮಾಡ್ಯಾನ, ಮಕ್ಳದವ್ರಿಗೆ ಮಕ್ಳು ಕೊಟ್ಟಾನ. ಮುತ್ತೆ ನಾಲಿಗೆ ಚಲೋ ಅದಪ್ಪ, ಮುತ್ತೆನ ಬರ್ಲಿಕ್ಕೆ ಹೋಗ್ಬೇಕಂತ ಬೇಲೂರು ಮಂದಿನೂ ಬರ್ತಾರೆ, ಇದ್ರ ಮಂದಿನೂ ಬರ್ತಾರೆ. ಮುತ್ತೆನಿಂದ ಆರಾಮಾಗ್ಯದ ಇಲ್ಲ ನಂಗಲ್ಲ.
ಹ್ಞೂ ಹ್ಞೂ.
ಆ ತಾಯಿನ ಗದ್ದಿಗೆ ಏನಾದ್ರು ಬಸಗಯ್ಯಪ್ಪನ ಅವ ಕಣ್ಣು ಹೋದ್ರಿ ಕಣ್ಣು ಕೊಟ್ಟ ನೋಡಿ, ಎರಡು ಕಣ್ಣು ಸೇದಿದ್ರ ಕಣ್ಣು ಕೊಟ್ಟ ನೋಡ ಆ ಮುತ್ತೆ.
ಹಾಂ. ಓಹೋ.
ಹ್ಞೂ, ಬಸ್ನಿಗೆ ಮುತ್ತೆನ ಗದ್ದಿಗೆ ರೀ. ಇವ್ರು ದೆವ್ವ ಭೂತ ಚೀಟಿ ಚಪಾಟಿ ಮಕ್ಳದ್ರ ಮಕ್ಕಳು ಅದು 10 ವರ್ಷಕ್ಕೆ ಆಗಲ್ಲ, 10 ವರ್ಷಕ್ಕೆ ಮಕ್ಕಳಾಗ
ಹ್ಞೂ ಹ್ಞೂ.
ಖುಷಿ ಇದ್ದಿಲ್ಲ
ಈ ಮುತ್ತನ ಕೈ ಮೇಲೆ.
ಓಹೋ.
ಹೇಳಿದ್ದು,
ಹ್ಞೂ
ಹ್ಞೂ ಹ್ಞೂ. ಅಂದ್ರೆ ಏನೇ ಹೇಳಿದ್ರು ಆಗ್ಯಾವ್ರಿ.
ಏನೋ ಹೇಳಿ ಬಿಟ್ಟಿನಿ.
ಹ್ಞೂ, ಆಗ್ಯಾರ ಆಗ್ಯಾರ ಮುತ್ತನ ಈ ಸುಳ್ಯನ ಮನ ಈ ಊರು ತುಂಬ ಹಾಡ್ದಾರ ಮಂದಿ ಮಕ್ಳು ಹಲ್ದಾರಿ.
ಹ್ಞೂ ಹ್ಞೂ ಹ್ಞೂ. ಬರಬರ ಬರಬರ.
ಜಾತ್ರೆ ಯಾವಾಗ ಆಕತ್ರಿ?
ಯಾವ ಥರ ಮಸಿ ಪುಂತಿದ್ದಿ ಮಾಡ್ತೀವಿ ಮುತ್ತಂದ್ರೆ ಬಸವಣ್ಣ ಜಾತ್ರೆ ಹುಣ್ಣಿ ಅದು 5 ದಿನಕ್ಕೆ ಆತದ ದಾವಣಗೆರೆಗೆ.
ಪೂರ್ತಿ. ಓ, ಈ ನಿಮ್ಮೂರ್ ವಿಶೇಷತೆ ಏನ್ರಿ ಹಂಗಾರೆ? ಈ ಮದ್ರಿಕಿ ಒಳಗೆ ಯಾವ್ಯಾವ ಮಠಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಯಾವ ಅದಾವ್ರಿ ಇಲ್ಲಿ?
ಇಲ್ರಿ, ಗಚ್ಚಿನ ಮಠ ಅದ, ಅಲ್ಲಿ ಒಂದು ಮಠ, ಆ ಕಡೆ ಮಠ ಒಂದು ಅದ ರೀ, ಇದೊಂದು 2 ಮಠ ಅವ.
ಎರಡು ಮಠ. ಹಾಂ.
ಬಸವಣ್ಣನ ಗುಡಿ, ಬಸವಣ್ಣ ಜಾತ್ರೆ ಆಗ್ತದೆ ಹುಣ್ಣಿ ಅದು 5 ದಿನಕ್ಕೆ ದಾವಣಗೆರೆ ಜಾತ್ರೆ ಚಲೋ
ಹ್ಞೂ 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 ಬರೋಬರ. ಅಂದ್ರೆ ಈಗ ಹೆಂಗೆ ನಾವು ಹಿರೇಮುತ್ತನ ಪುಣ್ಯತಿಥಿ ಮಾಡ್ತೀವಿ ಕಡ್ಕೊಳದಾಗ, ಹಂಗೆ ಇವ್ರದ್ದು ಪುಣ್ಯತಿಥಿ ಮಾಡ್ತಾರೆ.
ನಾವು ಥರ ಮಸಿಗೆ ಮಾಡ್ತೀವಿ.
ಅವತ್ರ ಮಸಿ ಮಾಡ್ತೀರಿ.
ಹ್ಞೂ ಹ್ಞೂ ಆ ಶೀಲವಂತ ಮುತ್ಯಂದು ಈ ಮುತ್ಯಂದು ಕಲಸೆ ಮಾಡ್ತೀವಿ ನಾವು ಥರ ಮಸಿ.
ಬರಬರ ಬರಬರ. ಒಟ್ಟಿಗೆ ಮಾಡ್ತೀರಿ.
ಹ್ಞೂ ಒಟ್ಟಿಗೆ ಮಾಡಿ ವರ್ಷನ ಶೀಲವಂತ ದೇಶರದೇ ಮಾಡ್ತಿದ್ದೆ ನಮ್ಮ ಅಪ್ಪ.
ಹಾಂ ಹಾಂ, ಅವತ್ರ ಮಸಿ.
ಮತ್ತು ಈ ಮುತ್ತೆ ತೀರ್ಕೊಂಡಲ್ಲ, ತೀರ್ಕೊಂಡಗಳು ಎರಡು ಕಲ್ತೆ ಮಾಡ್ಲಕತ್ತಾನ.
ಹಾಂ ಹಾಂ, ಹೌದು ಹೌದು. ಒಟ್ಟಿಗೆ ಮಾಡೋದಾಯ್ತು, ಅದು ಮಾಡತ್ತೀರಿ.
ಹ್ಞೂ ಹ್ಞೂ ಒಟ್ಟಿಗೆ ಮಾಡ್ತೀವ್ರಿ. ಮಂದಿ ಬರ್ತಾರೆ, ಕಡ್ಕೊಂಡು ಮುತ್ಯಾರು ಬರ್ತಾರೆ, ಎಲ್ಲರೂ ಮುತ್ಯಾರು ಕರೆಸ್ತಾರೆ ಸ್ವಾಮಿಗಳು, ಮುತ್ತೆ ಕರೆಸ್ತಾನೆ.
ಹಾಂ ಹಾಂ ಹಾಂ, ಬರ್ತಾರೆ ಇಲ್ಲಿ.
ಹ್ಞೂ ಶಾಪುರ ಬಸ ಮುತ್ತೆ ಬರ್ತಾನೆ, ಮುಗಳ ಮುತ್ಯಾರು ಬರ್ತಾರ, ಹೇಳಿದ್ರಂದ್ರೆ ಕರೆಸ್ತಾನೆ.
ಹ್ಞೂ ಹ್ಞೂ ಹೌದು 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 ಹೌದು.
ಹ್ಞೂ ನಮ್ಮ ಅವತರ ಮಚ್ಚಿಗೆ ನಾವು ಕಾರ್ಯಕ್ರಮ ಮಾಡಿದ್ದು ವರ್ಷ ವರ್ಷ.
ಬರ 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 ಬರ.
ಏನು
ಹೇಳ್ರಿ.
ಇದು ರುದ್ರಮುನಿ ಮುತ್ಯಾರ ಗದ್ದಿಗೆ ರೀ. ಹಾಂ ರೀ, ರುದ್ರಮುನಿ ಮುತ್ಯಾರ ರೀ.
ಹಾಂ ಹಾಂ, ಎಷ್ಟನೇದ್ರ ಅಂದ್ರಿ ಇವರು?
ಇವ್ರು ಎರಡನೇದಾರ ರೀ.
ಎರಡನೇದವ್ರಿ.
ಹಾಂ ರೀ, ಅವರು ಫಸ್ಟ್ನೇದಾರ ರೀ.
ಹಾಂ,
ಅವರು ಶೀಲವಂತೇಶ್ವರ ಗದ್ದಿಗೆ ರೀ.
ವೆಂಕಟೇಶ್ವರ.
ಜಡೆ ಶೀಲವಂತೇಶ್ವರ ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ ಅಂದ್ರೆ ಇವರೇ ಅದ್ರಲ್ಲ ಹಂಗಾರ?
ಇದು ಅವ್ರದ್ದು ರೀ ಇದು. ಹಾಂ, ಫಸ್ಟ್ ಇವ್ರು ರೀ.
ಅಂದ್ರೆ ಇವರಿಂದ ಪ್ರಾರಂಭ ಆಯ್ತಾ ನಂಗಾರ ಇಲ್ಲಿ?
ಹಾಂ ರೀ, ಹಾಂ ರೀ,
ಹ್ಞೂ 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 ಹ್ಞೂ. ಮುಲ್ಲದವರು, ಆಮೇಲೆ ಅವರು.
ಹಾಂ ರೀ, ಹಾಂ ರೀ,
ಓಕೆ. ಮತ್ತು ದೇವಸ್ಥಾನ ಹೇಗೈತೆ?
ಹಾಂ ರೀ. ಇದು ರುದ್ರಮುನಿಯವ್ರು. ಹಾಂ ರೀ. ಆಮೇಲೆ ಸದ್ಯ ನೆಕ್ಸ್ಟ್ ಶೀಲವಂತೇಶ್ವರ ಅಂತ ಬಂದಾರ.
ಮೂರನೇದವರು.
ಹಾಂ ರೀ, ಮೂರನೇದಾರ ರೀ. ಇದು ರೀ ಗದ್ದಿಗೆನೇ ರೀ.
ಓ, ಗದಿ ಕೆಳ ಅಂದ್ರೆ ಮ್ಯಾಗ ಈ ಥರ ಮಾಡ್ಕೊಂಡು ಅಂದ್ರೆ ಒಳಗೆ ಮೇಲೆ ಗದಿಗಿರೆ ನಡ್ರಿ.
ಮ್ಯಾಲ ಮೂರ್ತಿ ಕೂಡ್ಸ್ಯಾರ ರೀ. ಹಾಂ ರೀ, ಒಳಗೆ ಗವಿ ಅದ ರೀ, ಗವಿ ಅದ ರೀ.
ಗವಿ ಅದ್ರೆ ನಡ್ರಿ.
ಹಾಂ ರೀ, ಗವಿ ರೀ ಅದು.
ಗವಿ.
ಹಾಂ ರೀ,
ಶಿವ ಶಿವ. ಈ ಥರ ಮಾಡ್ಕೊಂಡ್ರು ಅಂದ್ರೆ ಸಮಾಧಿ ಹಂಗಾರೆ ಇಲ್ಲೇ.
ಹಾಂ ರೀ, ಇಲ್ಲೇ ರೀ.
ಓಹೋ, ಇದು ಬೇಡ ಅಂದ್ರೆ ಮ್ಯಾಗ ಅದು ಮಾಡ್ಕೊಂಡ್ರ.
ಹ್ಞೂ, ಮೂರ್ತಿ ಕೂಡ್ಸ್ಯಾರ ಅದು.
ಹಾಂ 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 ಹಾಂ, ಬರಬರ. ಮ್ಯಾಗ ಅವರು ಸೇಮ್ ಹಂಗೆ ರೀ, ಅವ್ರು ಸೇಮ್ ಹಂಗೆ ರೀ.
ಹಾಂ ರೀ.
ಬರ್ರಿ ಬರ್ರಿ.
ನಾವು ಅದೇ ಸಂಬಂಧ ಬಂದ ಬರ್ಲಿಕ್ಕೆ ನಾ ಏನು ಒಬ್ಬ ಹ್ಞೂ ಏನಾರು ಮಾಡ್ತೇವೆ.
ಇದಕ್ಕೆ ಮೋಟ್ರ್ ಹಾಕ್ಬೇಕು ಎಷ್ಟು?
ಓ ಮೈ ಗಾಡ್,
ಏನು ನೀರು ಇದು?
ಹೆಂಗ್ರಿ ಇದು?
ಹೆಂಗೇನ್ರಿ, ಹೆಂಗೆ ಕುಡಿತಾರೆ ಹೆಂಗಿಲ್ಲ.
ಏನು ಕುಡಿಯಕ್ಕೆ ಬಳಸ್ತಾರೋ ಏನು?
ಹಾಂ, ಈ ಮುತ್ತೆನೇ ಮಾಡ್ಯಾರ ನೋಡಿ, ಈಗ ಇದು ಬಂದು ಮುತ್ತೆ ರೀ. ಹ್ಞೂ, ಜರ ಕುಂದ್ರಿ, ತಡಕ್ಕೆ ಏನು ಎರಡು ಕಪ್ ಚಾಲ್ ಹಾಕಿ ನಾ ಏನು ಒಲೆ ಹಚ್ತೇನೆ, ಕುಂದ್ರಿ ಒಂದು ಜರ.
ಅನ್ಕೊಂಡಂಗೆ ಆಗವಲ್ಲ.